ಹೇಳ್ಬಿಟ್ಟೆ ಹಿಂಗೆ ನಾನು ನೋಡ್ತೀನಲ್ಲ, ಸಿದ್ದರಾಮಯ್ಯನವರು ಇಳಿದೋಗೋವಾಗ ನೀವು ನಿಮ್ಗೆ ಹೇಳ್ಬಿಟ್ಟು ಹೋಗ್ತಾರೆ, ಏ ರೆಡಿ ಮಾಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ಓಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನನಗೂ ಗೊತ್ತಿದೆ. ಅದು ಇದು ಆತ್ಮಹತ್ಯೆಯ ಪ್ರೋಗ್ರೆಸಿವ್ ರಿಪೇಟ್ ರಿಪೋರ್ಟ್, ಕಾಂಗ್ರೆಸ್ ಸರ್ಕಾರದ ಮಾರ್ಕ್ಸ್ ಕಾರ್ಡ್ ಇದು. ಒಂದು ಸರ್ಕಾರನ ಅಳೆಯೋದು ಹೆಂಗೆ? ಹೆಂಗೆ ಅಳಿತೀರ ಒಂದು ಸರ್ಕಾರನ? ಇಷ್ಟು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಈ ಸರ್ಕಾರದ ಮಾರ್ಕ್ಸ್ ಕಾರ್ಡನ್ನು ಇದನ್ನು ನಾನು ಓದಿದ್ದೀನಿ, ಇಷ್ಟು ಮಾರ್ಕ್ಸ್ ಇವ್ರಿಗೆ ಬಂದಿದೆ. ಇದು ರೈತರ ಪರವಾದಂಥ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾದಂಥ ಸರ್ಕಾರ ಅಂತ ಯಾವ ಮುಖ ಇಟ್ಕೊಂಡು ಹೇಳ್ಬೇಕು ನೀವು ಕಾಂಗ್ರೆಸ್ ಅವರು? ಯಾಕೆ ಹೇಳ್ಬೇಕಾಗ್ತದೆ ನೀವು? ನನಗನ್ಸ್ತತೆ ಒಂಥರ ಇನ್ನೂ ಗ್ಯಾರಂಟಿ ಭ್ರಮೆಗಳಿಂದ ಇವ್ರು ಆಚೆ ಬಂದೇ ಇಲ್ಲ. ನಾವು ಎರಡು ಸಾವಿರ ಕೊಟ್ಬಿಟ್ರೆ, ಬಸ್ ಫ್ರೀ ಕೊಟ್ಬಿಟ್ರೆ ಎಲ್ಲ ಸಾಧ್ಯನೇ ಇಲ್ಲ. ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು, ಯಾರೋ ಹೇಳಿಕೆ ಮಾತು ಕೇಳ್ಕೊಂಡು ಮಾಡಿದ್ದಾರೆ ಅಂತ ಅನಿಸ್ತೈತೆ. ಪಕ್ಕದ ನಮ್ಮ ತೆಲಂಗಾಣ ನಮ್ದು ಹತ್ತು ಪಟ್ಟು ಕೊಟ್ಟಿದ್ರು ಅವರು, ಇವ್ರು ಐದು ಕೊಟ್ಟರು, ಅವ್ರು ಇಪ್ಪತ್ತು ಕೊಟ್ಟಿದ್ರು. ಇಪ್ಪತ್ತು ಮನೆ ಬಾಗಿಲಿಗೆ ಎಲ್ಲ ಕೊಟ್ಟರು, ಬೋರ್ಡ್ಗಿಲ್ದಂಗೆ ಹೊರಟೋದ್ರು ಅವರು. ಹಾ, ಜಗಮೋಹನ್ ಜಗಮೋಹನ್ ಅವರು. ನಾ ನನಗೆ ನಾನಲ್ಲಿ ಒಂದು ಸರ್ವೆ ಕೇಳಿದ್ದೆ ನಾನು. ಆ ಸರ್ವೆಯಲ್ಲಿ ಅವರು ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನಿರ್ತದಲ್ಲ, ಮೂರು ಪೈಸದ ನಯಾ ಪೈಸದ ಬೆಲೆ ಇರಲ್ಲ. ಎಮ್ ಎಲ್ ಎ ಅಂತೂ ಮುಖ್ಯಮಂತ್ರಿ ನೋಡಕ್ ಸಾಧ್ಯನೇ ಇಲ್ಲ, ಅಪಾಯಿಂಟ್ಮೆಂಟೇ ಇಲ್ಲ ಎಮ್ ಎಲ್ ಎಗಳಿಗೆ ಅಲ್ಲಿ. ಆದರೆ ಮುಖ್ಯಮಂತ್ರಿ ಒಬ್ಬನ್ನ ನೇಮಕ ಮಾಡೋರು ಒಬ್ಬರನ್ನ ಆ ಹಳ್ಳಿಯಲ್ಲಿ, ಪ್ರತಿ ಹಳ್ಳಿಯಲ್ಲಿ ಅವನೇ ಪ್ರತಿಯೊಂದನ್ನು ತಗೊಂಡು ಕೊಟ್ಬಿಡೋನು ಮನೆಗೆ, ಪ್ರತಿ ಮನೆಗೂ ಓಲ್ಡ್ ಏಜ್ ಪೆನ್ಷನ್ ಬೇಕಾ, ವಿಡೋ ಪೆನ್ಷನ್ ಬೇಕಾ, ಎರಡು ಸಾವಿರ ರೂಪಾಯಿ ಫ್ರೀ ಬೇಕಾ, ಸೈಕಲ್ ಎಲ್ಲ ತಗೊಂಡೋಗಿ ಕೊಟ್ಟ. ಆದ್ರೂ ಗೋವಿಂದ, ಜನಕ್ಕೆ ನೀವು ಫ್ರೀ ಕೊಡೋ ಅಂಥದ್ದು ಖುಷಿ ಇರ್ಬೋದನ್ನ, ಆದರೆ ಅದೇ ಸರ್ವಸ್ವ ಅಲ್ಲ ಅನ್ನೋದನ್ನು ಕೂಡ ನಾನು ತಿಳುವಳಿಕೆಯನ್ನು ಹೇಳ್ತಾ ಇದ್ದೀನಿ. ನನಗನ್ಸ್ತೈತೆ ನಿಮಗೆ ರೈತರಿಗೆ ಕೊಡೋಕ್ಕೆ ಇವತ್ತು ಹಣ ಕಾಣಿಸ್ತಾ ಇಲ್ಲ. ನಿಮಗೆ ರೈತರು ಕೊಡೋಕ್ಕೆ ನಿಮ್ಮ ಹತ್ರ ಹಣ ಇಲ್ಲ, ಖಜಾನೆ ಫುಲ್ ಖಾಲಿ ಖಾಲಿ. ಕಾಂಗ್ರೆಸ್ ಸರ್ಕಾರ ಫುಲ್ ಜಾಲಿ ಜಾಲಿ ಮೂಡಲ್ಲಿ ಬಂದಿದೆ. ಬೆಳಗಾವಿಗೂ ಹಂಗೆ ಜಾಲಿ ಮೂಡಲ್ಲಿ ಬಂದವರೆಲ್ಲ. ಖಜಾನೆ ಅಂತೂ ಖಾಲಿಯಾಗಿದೆ. ನಾನು ಹೆಸರು ಹೇಳಲ್ಲ, ಸುಮ್ಮನೆ ಹೇಳಿದ್ರೆ ಅವ್ರಿಗೆಲ್ಲ ಇದಾತೆ. ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ನಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಯಾರೇ ಸರ್ಕಾರ ಮಾಡಿದ್ರು ನಾವು ಮಾಡಿರ್ತೀರಿ, ಅವರು ಮಾಡಿರ್ತೀರಿ. ನಮಗೊಂದಷ್ಟು ಜನ ಅಧಿಕಾರಿಗಳು ಪರಿಚಯ ಇರ್ತಾರೆ, ಅವ್ರಿಗೊಂದಷ್ಟು ಜನತಾದಳದವ್ರು ಎಲ್ಲರಿಗೂ ಗೊತ್ತಿರ್ತದೆ. ಮೆಸೇಜ್ಗಳು ಅವ್ರಿಗಿಂತ ಮುಂಚೆ ನಮ್ಗೆ ಹೊಡಿತಾರೆ. ಕೇಳಿದೆ ನಾನು ಅವ್ರನ್ನ, ಏನಪ್ಪ ಅಂತ, ಇನ್ನು ಆರು ತಿಂಗಳು ಏನು ಮುಟ್ಟಂಗಿಲ್ಲ ಸರ್ ಅಂತದ್ದು.
ದುಡ್ಡಿಲ್ಲ ನಮ್ಮ ಹತ್ರ. ಪಾಪ ಪರಮೇಶ್ವರ್ ಅವರು ಅಪ್ಲಿಕೇಶನ್ ಹಾಕಿದ್ದು ಹಾಕಿದ್ದೆ, ಒಂದು ಲಕ್ಷ ಜನಕ್ಕೆ ಅಪಾಯಿಂಟ್ಮೆಂಟ್ ಕೊಡ್ಬೋದು ಅಂತ, ಅಷ್ಟು ಖಾಲಿ ಇದೆ ಇದ್ರ ಡಿಪಾರ್ಟ್ಮೆಂಟಲ್ಲಿ. ಜೈಲಿಗೆ ಅಪಾಯಿಂಟ್ಮೆಂಟ್ ನಾನು ಓದ್ತೀನಿ ಅದನ್ನ, ಇನ್ನು ಸಬ್ಜೆಕ್ಟ್ ನಾಳೆಗೆ ನಿಮ್ಗೆ ರೆಸ್ಟ್ ಕೊಟ್ಟಿದ್ದೀನಿ, ಸೋಮವಾರ ಆದ್ಮೇಲೆ ನಿಮ್ಮ ಸಬ್ಜೆಕ್ಟ್. ಅಪಾಯಿಂಟ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ. C C T V camera ಅಳವಡೆ ಮಾಡೋಕ್ಕೆ ಹಣ ಇಲ್ಲ. ನಾನು ಹೇಳ್ತಾ ಇರೋದು ನನಗೆ ಬಂದಿರೋ ವಿರೋಧ ಪಕ್ಷದ ನಾಯಕ ಬಂದಿರೋ ವರದಿಯನ್ನು ನಾನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಅದರಿಂದ ಇಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಕೂಡ ಅವರು ಚಾಣಕ್ಯರಿದ್ದಾರೆ, ಏನು ಕಡಿಮೆ ಏನಿಲ್ಲ. ಮುಂದಕ್ಕೆ ತಳ್ಳೋದು ಹೆಂಗೆ, ಆನ್ಸರ್ ಕೊಡೋದು ಹೆಂಗೆ ನೋಡಿ ಕಲಿಬೇಕು ಅವ್ರ ಹತ್ರ. ಬರ ಬಂತಲ್ಲ, ಬಂತು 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 ಅಂತಂದ್ರು, ನಾವೆಲ್ಲ ಬಂದೇ ಬಿಡ್ತಾನೋ ಅಂತಂದ್ರೆ ಎರಡು ತಿಂಗಳು ಮುಂದೆ ಹಾಕಿದ್ರು ಬರನ್ ಗೋ ಘೋಷಣೆ ಮಾಡೋಕ್ಕೆ. ಆಮೇಲೆ ಬರ ಅಂದ್ರೆ ಎರಡು ತಿಂಗಳು ಸೇವ್ ಮಾಡ್ಕೊಂಡ್ರು, ದುಡ್ಡು ದುಡ್ಡಿರ್ಲಿಲ್ಲಲ್ಲ, ದುಡ್ಡು ಸೇವ್ ಮಾ ಸೇವ್ ಮಾಡುವಂಥದ್ದು ಇದು ಇದು ಅಂದ್ರೆ ನಾನು ನಮ್ಮನ್ನ ಕೇಳ್ತಾರೆ ಅವ್ರು ಆನ್ಸರ್ ಕೊಡ್ಬೇಕಾದ್ರೆ ನಮ್ದೆಲ್ಲ ಕತೆ ಬರ್ಕೊಂಬರ್ತಾರೆ ಅವರು. ಆನ್ಸರ್ ಕೊಡ್ಬೇಕಾದ್ರೆ ಕೇಳ್ತಾರೆ, ನಮ್ಮ ಕತೆನೆಲ್ಲ ಹೇಳ್ತಾರೆ, ಏ ನೀವೇನು ಪುಣ್ಯವಂತರ, ನೀವೇನು ಹಂಗೆ ಮಾಡ್ಬಿಟ್ಟಿದ್ದೀರಂತ.
ಅಧ್ಯಕ್ಷರೇ ಅಧ್ಯಕ್ಷರೇ ಬರಗಾಲದ ವರ್ಷದ ಹೇಳ್ತಾ ಇದ್ದಾರೆ, ಈ ವರ್ಷದ ಆಮೇಲೆ ಉತ್ತರ ಕೊಡ್ತೀವಿ.
ಆಮೇಲೆ ಮಾತಾಡಿರ. ಹಾ ಹಾ ಆವರ್ ಇನ್ನ ಇನ್ನ ಬಂದಿಲ್ಲ
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರ ಬಂದಾಗ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರಿಗೆ ಸುಮಾರು ಮೂವತ್ತೆಂಟು ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ.
ಅಧ್ಯಕ್ಷರೇ, ಆಮೇಲೆ ಕೊಡ್ಲಿ ಕೃಷ್ಣ ಅವರೇ.
ಇವರು ಬೇಕಾದಷ್ಟು ವರ್ಷ ಕೊಟ್ಟಿದ್ದಾರೆ. ಇಪ್ಪತ್ಮೂರು ಲಕ್ಷ ರೈತರಿಗಿಂತ ಹೆಚ್ಚು ಇವರು ಹಿಸ್ಟ್ರಿಯಲ್ಲೇ ಕೊಟ್ಟಿರ್ಲಿಲ್ಲ. ಮೊದಲನೇ ವರ್ಷ ನಮ್ಮ ಸರ್ಕಾರ ಬಂದಾಗ, ಬರಗಾಲ ಬಂದಾಗ ಮೂವತ್ತೆಂಟು ಲಕ್ಷ ರೈತರಿಗೆ ನಾವು ಪರಿಹಾರ ಕೊಟ್ಟಿದ್ದು ಹೈಯೆಸ್ಟ್ ಕರ್ನಾಟಕದ ಇತಿಹಾಸದಲ್ಲಿ.
ಆಯ್ತು ಅಧ್ಯಕ್ಷರೇ,
ಮುಂದಕ್ಕೆ ಹಾಕಿದ್ರು ಅಂತಾರಲ್ಲ, ನಾವು ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ವಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ, ಇವರು ಟೈಮ್ಗೆ ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಸಮಯಕ್ಕೆ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಕೈ ಮುಟ್ಕೊಂಡ್ಬಿಟ್ಟು ಒಂದು ವಾರ ಟೈಮ್ ಕೊಡಿ, ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಒಪ್ಕೊಂಡು ಬಿಟ್ರು.
ಆ ಎರಡು ಆಯ್
ಅಲ್ಲಿವರೆಗೂ ನಾವು ಸುಪ್ರೀಂ ಕೋರ್ಟ್ ಹೋಗೋವರೆಗೆ ಒಂದು ಪೈಸಾ ನಮ್ಮ ರಾಜ್ಯಕ್ಕೆ ಬರೋ ಹಣ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಕೊಡಿ ಅಂತ ಕೇಳಕ್ಕಾಗ್ಲಿಲ್ಲ ಇವ್ರ ಕೈಲಿ ರಾಜ್ಯದ ಪರವಾಗಿ.
ಉತ್ತರ ಕೊಡೋ ಇವಾಗೆ ಕೊಟ್ಬಿಟ್ರೆ ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ?
ಇವತ್ತು ಇದನ್ನ ಮಾತಾಡ್ತಾರೆ.
ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ? ಇನ್ನೂ ಆಯ್ತೆ, ಹೇಳ್ತೀನಿ.
ಸುಪ್ರೀಂ ಕೋರ್ಟ್ಗೆ ಎಳೆದ್ವಿ, ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಯಾವ್ದಾದ್ರೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನ ನಮ್ಗೆ ಬರ ಪರಿಹಾರ ಬರ್ಲಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಎಳೆದಿದ್ದು ಈ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಅದು ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ರೈತರ ಪರವಾಗಿ, ನಮ್ಮ ರೈತರ ಪರವಾಗಿ ಅಲ್ಲಿ ಫೈಟ್ ಮಾಡಿ ನಾವು ದುಡ್ಡು ತಗೊಂಡು ಬಂದು ರೈತರಿಗೆ ಪರಿಹಾರ ಕೊಟ್ಟಿದ್ದೇವೆ.
ಆಯ್ತಾಯ್ತು. ಈಗ ಈಗ ಈ ಕಡೆ ನೋಡಿ, ಉತ್ತರ ಉತ್ತರ ಕೊಡ್ತಾ ಇದ್ದೀರಾ?
ಎಲ್ಲೂ ನಾವು ಒಂದು ಪೈಸಾ ಕಡಿಮೆ ಮಾಡಿಲ್ಲ, ಒಂದು ಪೈಸಾ ಕಡಿಮೆ ಮಾಡಿಲ್ಲ.
ಉತ್ತರ ಕೊಡಂಗಿದ್ರೆ ನಾನು ಅಧ್ಯಕ್ಷರೇ, ಅವರು ಉತ್ತರ ಕೊಡಂಗಿದ್ರೆ ನಾನು ಕೂತ್ಕೊಂತೀನಿ.
ಹೇಳಿ ಹೇಳಿ ಆಯ್ತಾಯ್ತು, ಈಗ ಮಾಡಿ ಹೇಳಿದ್ದೀನಿ ಹೇಳಿ
ನಾನು ಪ್ರತಿ ಮಾತಾಡ್ತೀನಲ್ಲ, ಉತ್ತರ ಕೊಟ್ಬಿಟ್ರೆ ಕೊನೆಯಲ್ಲಿ ಮುಖ್ಯಮಂತ್ರಿಗಳು ಕೊಡೋದೇನು ಇರಲ್ಲ, ಕೊಡೋದೇನು ಇರಲ್ಲ.
ಮಾತಾಡಿ ಮಾತಾಡಿ. ನಡುವೆ ಏನೋ
ನೀವು ಮಾತಾಡುವಾಗ ಏನೇನು ನಮ್ ಸರ್ಕಾರ ತಪ್ಪು ಮಾಡಿತ್ತು ಅಂತ ಹೇಳ್ತೀರಲ್ಲ, ಹೇಳಿ.
ನೀವು ಹೇಳಿದ್ದು ಟು ಪಾಯಿಂಟಿಗೆ ಉತ್ತರ ಹೇಳ್ಯಾರ ಅವರು.
ಅವಾಗ ನಮ್ ಸರ್ಕಾರ ಏನ್ ತಪ್ಪು ಮಾಡಿತ್ತು ಅಂತ ಹೇಳಿ, ನಾವು ಕೇಳಕ್ ಸಿದ್ಧ ಇದ್ದೀರಿ. ನೀವು ಮಧ್ಯ ಮಧ್ಯೆ ಎದ್ ನಿಂತ್ಕೊಂಡು ಹೇಳಿದ್ರೆ ಇದು ಮಾತಿನ ವಾರ ಆಗ್ತೈತೆ, ಡಿಬೇಟ್ ಸರಿ ಇರಲ್ಲ.
ನಿಮ್ಮ ಸರ್ಕಾರ ನಿಮ್ ಸರ್ಕಾರ ಅಂದ್ರೆ ಕರ್ನಾಟಕ ನಿಮ್ಮ
ನಾವು ನಾವ್ ಹೇಳ್ತೀರಿ, ನೀವು ನಿಮ್ಮ ಡಿಬೇಟ್ ಆಮೇಲೆ ನಾ ಹೇಳಿದ್ಮೇಲೆ ಪೂರ್ತಿಯಾಗಿ ಕೇಳಿ.
ಇದು ಡಿಬೇಟ್ ಮಾಡೋದಕ್ಕೆ ಇರೋದು, ಡಿಬೇಟ್ ಮಾಡೋದಕ್ಕೆ ಇರೋದು.
ಇನ್ನ ನಾನು ಪ್ರಾರಂಭ ಮಾಡಿಲ್ಲ ಅದರಿಂದ
ಕೇಂದ್ರ ಸರ್ಕಾರ ಅಂತ ಹೇಳ್ದೆ ನಾನು, ಕೇಂದ್ರ ಸರ್ಕಾರ ಅಂತ ನಾನು ಹೇಳಿದ್ದು. ನಿಮ್ ಸರ್ಕಾರನೇ ಇರಬಹುದು, ಅಥವಾ ಈಗ ಕೇಂದ್ರ ಸರ್ಕಾರದ್ದು ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು
ಆಯ್ತು. ಪ್ರತಿ ಹಾ
ಮನಮೋಹನ್ ಸಿಂಗ್ ಇದ್ದಾಗ ಹೇಗಿತ್ತು?
ಅಂತ ಹೇಳಿದ ಕೂಡಲೇ ನಿಮ್ಗೆ ಯಾಕೆ ಸಿಟ್ಟು ಅಂತ? ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ
ಇದು
ಮನಮೋಹನ್ ಸಿಂಗ್ ಇದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು.
ಅನ್ಯಾಯ ಮಾಡಿತು ಅಂದಾಗ ನಿಮ್ಗೆ ಸ್ವಾಭಾವಿಕವಾಗಿ ಇಷ್ಟು ಯಾಕೆ ಸಿಟ್ಟು?
ಮನಮೋಹನ್ ಸಿಂಗ್ ಇದ್ದಾಗ ಏನ್ ಕೊಟ್ರು? ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ದುಡ್ಡು ಇರ್ಲಿಲ್ವಾ?
ಹೇಳಿದ್ರು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ.
ರೈತರಿಗೆ ಅನ್ಯಾಯ ಮಾಡ್ತಾರೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಇಷ್ಟಾಗ್ ಸಿಟ್ಟು.
ಎರಡ್ ಎರಡ್ ಸಾವಿರ ಎರಡ್ ಸಾವಿರ
ರೈತರಿಗೆ ನೀವು ಅನ್ಯಾಯ ಮಾಡ್ತಾ ಇದೀರಂತೆ ಹೇಳ್ತಿದ್ದಾರೆ, ಅದನ್ನ ತಿಳ್ಕೊರಿ, ಸುಧಾರಿಸ್ಕೊರಿ. ಯಾಕೆ ಸಿಟ್ಟು?
ವಾಸ್ತವಾಂಶ ಹೇಳಿದ್ರೆ ಸಿಟ್ಟು ಬರೋದಿಲ್ಲ, ಸುಳ್ಳು ಹೇಳಿದ್ರೆ ಪದೇ ಪದೇ ಸುಳ್ಳು ಹೇಳಿದ್ರೆ ಈಗ ಸಾಹೇಬ್ರು ಏನ್ ಹೇಳ್ತಾ ಇದಾರೆ, ಎರಡ್ ಸಾವಿರ ಕೊಟ್ಟಿದ್ದೀರಿ ಸರಿ ಇಲ್ಲ ಸರಿ ಇಲ್ಲ ಅಂತಾರೆ.
ಅದೇ ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು, ಅದೇ ನಲವತ್ತು ಪರ್ಸೆಂಟ್ ಸುಳ್ಳಲ್ಲ, ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು,
ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆನ್ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
ನಲವತ್ತು ಪರ್ಸೆಂಟ್ ಸುಳ್ಳು ಹೇಳಿದ್ದು, ಈಗ ಎಂಬತ್ತು ಪರ್ಸೆಂಟ್ ಆಗಿದೆ ಅಲ್ಲ.
ಪಿ ಎಂ ಗರೀಬ್ ಕಲ್ಯಾಣ್ ಯೋಜನಾ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಬಿಹಾರ್ನಲ್ಲಿ ಹತ್ತು ಸಾವಿರ ಕೊಟ್ಟಿರೋದು ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
ನಲವತ್ತು ಪರ್ಸೆಂಟ್ ಅಂತ ಹೇಳಿ ಸುಳ್ಳು ಹೇಳಿದ್ದಲ್ವ ಅದು?
ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ರಿ, ಅದ್ಯಾಕೆ ಮಾಡಿಲ್ಲ?
ಈಗ ಎಂಬತ್ತು ಪರ್ಸೆಂಟ್ ಆಗಿದೆ, ಈಗ ಎಂಬತ್ತು ಪರ್ಸೆಂಟ್ ಆಗಿದೆ.
ಅದ್ಯಾರ್ ಮಾರ್ಕ್ಸ್ ಕಾರ್ಡು? ಎಪ್ಪತ್ತೈದು ಒಂದು ಎಪ್ಪತ್ತೊಂದು ಪರ್ಸೆಂಟ್ ರೈತರು ಇವತ್ತು ಎಪ್ಪತ್ನಾಲ್ಕು ಸಾವಿರ ಸಾಲ ಇದೆ.
ಅಲ್ಲ,
ಅದ್ಯಾರ್ ರಿಪೋರ್ಟ್ ಕಾರ್ಡು? ಸುಮ್ನೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳ್ಕೊಂಡು ಕೇಳ್ಕೊಂಡಿರೋದ ಅಧ್ಯಕ್ಷರೇ?
ಅವ್ರ ಕತೆ ಕೇಳಲಿಕ್ಕೆ ಬಂದಿಲ್ಲ.
ಪ್ರತಿ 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 ದಿನ ಬೆಲ್ಲದ ಸಾಹೇಬ್ರೆ, ಪ್ರತಿದಿನ ಮೂವತ್ತೈದು ರೈತರು ದೇಶದಲ್ಲಿ
ನಲವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅಂತ ಸುಳ್ಳು ಹೇಳಿದ್ರಲ್ಲ, ಕೋರ್ಟಲ್ಲಿ ಪ್ರೂವ್ ಮಾಡ್ಲಿಕ್ಕೆ
ಕೋರ್ಟಲ್ಲಿ, ಸುಪ್ರೀಂ
ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ.
ಆಯ್ತಾ ನಿಮ್ಗೆ?
ಕೋರ್ಟ್ ಅಲ್ಲಿ ಹೋಗಿ ದುಡ್ಡು ತಗೊಂಡು ಪರಿಹಾರ
ಅದ್ಯಾರ್ ರಿಪೋರ್ಟ್ ಕಾರ್ಡು?
ಎಂಬತ್ತು ಪರ್ಸೆಂಟ್ ಅಲ್ಲ ಈಗ.
ಕೊಟ್ಟಿದ್ದೀವಿ, ನಾಚಿಕೆ ಆಗ್ಬೇಕು ಸುಂಕರ್ರಿ, ಯಾಕೆ
ಅದ್ಯಾರ್ ರಿಪೋರ್ಟ್ ಕಾರ್ಡು ಇಲ್ಲ
ಅಲ್ಲ
ಮಾತಾಡ್ತೀರಾ?
ಹೇಳಿ.
ಎಲ್ಲ
ನಿಮ್ಗೆ ಯಾಕೆ ಸಿಟ್ಟು, ನಿಮ್ಗೆ ಯಾಕೆ ಸಿಟ್ಟು ಅಂತ ಕೇಳ್ತಾರೆ. ನಾವ್ ಎದ್ದಿಲ್ಲ ಅಧ್ಯಕ್ಷರೇ. ಉಪನಾಯಕರಿಗೆ ಹೇಳಿದಾಗ ಅಧ್ಯಕ್ಷ ವಿರೋಧ ಪಕ್ಷದ
ಅಧ್ಯಕ್ಷರ ಎಲ್ಲಾರ್ದು ಪವರ್ ಆಫ್ ಅಟಾರ್ನಿ
ಏ ಇಟ್ಕೊಂಡ್ರೇನ್
ನಾಯಕರು ನಮ್ ರಿಪೋರ್ಟ್ ಕಾರ್ಡ್
ಇವ್ರಿಗೆ ಕೊಟ್ಬಿಟ್ರಿ ಮಾತಾಡ.
ಕೇಸು, ಬರೀ ಇಟ್ಕೊಂಡ್ರೇನ್ ಕೇಸ್ ಮಾಡಕ್
ತೋರಿಸ್ತಾ ಇದ್ದಾರೆ. ಪ್ರತಿ ವರ್ಷ ಮೂವತ್ತೈದು,
ಆಡಳಿತ ಮಾಡುವವರಿಗೆ
ಬರಕ್ಕಾಗುತ್ತಾ?
ಪ್ರತಿ ದಿನ
ಚರ್ಚೆ ಮಾಡ್ಲೇಬೇಕು.
ಕೇಳುವ ಕೇಳುವ ತಾಳ್ಮೆ ಇರ್ಬೇಕ್ರಿ.
ಪ್ರತಿದಿನ ಮೂವತ್ತೈದು ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದಾರಲ್ಲ, ಅದ್ಯಾರ್ ರಿಪೋರ್ಟ್ ಕಾರ್ಡು?
ಆಡಳಿತ ಮಾಡುವವರಿಗೆ ಕೇಳುವ ತಾಳ್ಮೆ ಇರ್ಬೇಕು.
ಅದ್ಯಾರ್ ರಿಪೋರ್ಟ್ ಕಾರ್ಡು? ಇಲ್ಲಿ ಸ್ತ್ರೀ ಶಕ್ತಿ ಯಾವ್ದು ನಿಮ್ಮ ಗೃಹಲಕ್ಷ್ಮಿ ಚೆನ್ನಾಗಿಲ್ಲ ಅಂದ್ರೆ ಅಲ್ಲಿ ಲಾಡ್ಲಿ ಬೇನಾನು ಚೆನ್ನಾಗಿಲ್ಲ ಅಂತ ಹೇಳಿ ಒಪ್ಕೋತೀವಿ. ಯಾವಾಗ ಬೇಕು ಅವಾಗ ಅದು ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ನಮ್ಗೆ ಇದೇನಿದು?
ಅಲ್ಲ, ಈಗ ಅವ್ರು ಫುಲ್ ಮಾತಾಡ್ಲಿ, ಆಮೇಲೆ ಉತ್ತರ ಕೊಡೋ ಟೈಮಲ್ಲಿ ಕೊಡಿ ದಯವಿಟ್ಟು.
ಇದು ಎರಡೇ ನಾಲ್ಕೇ ಮಾತಾಡಿದ್ರೆ ಏನ್ ಆಗ್ತದೆ?
ಅಲ್ಲ, ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ, ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಉತ್ಕೃಷ್ಟ ರಾಜ್ಯ ಸರ್ಕಾರ ಪದೇ ಪದೇ ಚರ್ಚೆ ಮಾಡ್ತಾರೆ ಇವರು.
ಪ್ರಧಾನ ಮಂತ್ರಿ ಅವರ ಗರೀಬ್ ಕಲ್ಯಾಣ ಯೋಜನೆ ಮುಚ್ಚಾಕ್ಬೇಕು ಅಂದ್ಬಿಟ್ಟು ಮುಚ್ಚಾಕ್ತಾರೆ.
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ,
ಚರ್ಚೆ ಬಿಡಿ.
ಯಾರು ಬೇಡ ಅಂದಿದ್ದಾರೆ?
ಒಟ್ಟ ಚರ್ಚೆ ಆಗಲ್ಲ ಮಾಡ್ಬಾರ್ದು ಅಂತ ನಿಮ್ಮ ಉದ್ದೇಶನಾ?
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು ಬಿಡಿ, ನಿಮ್ಗೆ ಅರ್ಥ ಆಗಲ್ಲ, ನಿಮ್ಗೆ ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ಕೊಟ್ಟಿರೋದು. ಏ ಸ್ವಾಮಿ, ಇದು ಹಿಂಗೆ ಚರ್ಚೆ ಅಲ್ಲಿ ಆ ಮರ್ತ್ಕತಿ ಇವಾಗ ಈಗಲೇ ಚರ್ಚೆ ಮಾಡೋಣ. ನೀವೇನ್ ನಿಮ್
ನಿಮ್ಗೆ ಅದು ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ಇಲ್ಲ, ಬೇಕಾದಾಗ
ಇವತ್ತೇನಾರ ಕರ್ನಾಟಕ ಅನ್ಯಾಯ ಇದ್ರೆ
ನಿಮ್ಗೆ ಅರ್ಥ ಆಗಲ್ಲ
ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್,
ಕೇಂದ್ರ ಸರ್ಕಾರದ ಸಂಪೂರ್ಣ
ಶಿವಲಿಂಗೇಗೌಡ್ರೆ,
ಇಲ್ದಿದ್ರೆ ರೇವಡಿ.
ನೀತಿ, ಕೇಂದ್ರ ಸರ್ಕಾರದ
ನಿಮ್ಗೆ ಅರ್ಥ ಆಗಲ್ಲ.
ಬೇಕಾದಾಗ ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ರೇವಡಿ ಅಂತಾರೆ.
ನೀತಿ, ಕೇಂದ್ರ ಸರ್ಕಾರದ ಹೊರತಾಗಿ
ನೀವು ಮಂತ್ರಿ ಫಿಕ್ಸ್, ನೀವು ಮಂತ್ರಿ
ಹೇಗೆ
ಕಾರ್ಯನಿರ್ವಹಿಸಬಾರ್ದು.
ಅರ್ಥ ಆಗಲ್ಲ.
ಬನ್ನಿ ಚರ್ಚ್ಗೆ, ಸಾಬೀತ್ ಮಾಡ್ತೀನಿ ಕೇಂದ್ರ ಸರ್ಕಾರ ಏನ್ ಮಾಡಿದೆ,
ಶಿವಲಿಂಗೇಗೌಡ್ರೆ, ನಿಮ್ಗೆ
ಹೇಳಿ ಅಧ್ಯಕ್ಷರೇ,
ಕರ್ನಾಟಕ ಏನೇನು ಘೋಷಣೆ ಮಾಡ್ತಾ
ಅರ್ಥ
ಅವ್ರ ಎಂ ಪಿ ಕೇಳಿ
ಇದೆ ಅನ್ನೋದನ್ನ
ಆಗಲ್ಲ, ನಿಮ್ಗೆ
ಅಲ್ಲಿ ಹೋಗಿ.
ಈ ಅಂಕಿ ಅಂಶ ಹೇಳ್ತೀವಿ ಬನ್ನಿ, ಏನೇನ್ ಮಾಡಿದೆ ಅಂತ
ನಿಮ್ಗೆ ಅರ್ಥ ಆಗಲ್ಲ,
ಅಧ್ಯಕ್ಷರೇ,
ಕೇಂದ್ರ ಸರ್ಕಾರ.
ನಿಮ್ಗೆ ಅರ್ಥ ಆಗಲ್ಲ ಅದು.
ಈ ತರ ಮಮತಾಯಿ ಧೋರಣೆ ಮಾಡೋದಲ್ಲ ಕೇಂದ್ರ, ಗೊತ್ತಾತ್ರ?
ಕೊಬ್ಬರಿ ಕೊಬ್ಬರಿ ಅಲ್ಲ ಅದು, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ.
ಎಲ್ಲಾ ಟ್ಯಾಕ್ಸ್ ಒತ್ಕೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ರ.
ಅರ್ಥ ಆಗಲ್ಲ ನಿಮ್ಗೆ, ಅರ್ಥ
ಅಧ್ಯಕ್ಷರೇ,
ಎಲ್ಲರಿಗೂ ಟ್ಯಾಕ್ಸ್
ಆಗಲ್ಲ,
ಅವ್ರ ಎಂ ಪಿಗಳು ಕೇಳಲಿ.
ರಾಜ್ಯದ ತಗೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದ್ದೀರಿ?
ಅರ್ಥ ಆಗಲ್ಲ. ನೀವು ಮಂತ್ರಿನಾ?
ನಮ್ ಪಾಲ್ ನಮಗೆ ಕೊಡ್ರಿ. ಯಾರ ಮನೆಗಾರ ಎರಡು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಕೊಡ್ತೀವಿ.
ನೀವು ಮಂತ್ರಿನಾ? ನೀವು ಮಂತ್ರಿನಾ?
ಅಲ್ಲ, ನಿಮ್ಮ ಎಂಪಿಗಳು ಏನ್
ಅವ್ರ
ಎಷ್ಟು ಕೊಡ್ತಾ ಇದ್ರಿ ನೀವು?
ಮಾಡಕತ್ತಾರ?
ನೀವು ಮಂತ್ರಿನ ಉತ್ತರ ಕೊಡ್ಲಿಕ್ಕೆ?
ಅರವತ್ತೈದು ಸಾವಿರ ಕೋಟಿ ಕೊಡ್ತಾ ಇದ್ರಿ. ಬನ್ನಿ ಚರ್ಚ್ಗೆ, ಅದು ಎಲ್ಲ ಟ್ಯಾಕ್ಸ್ ಬನ್ನಿ.
ನಿಮ್ಮ ಎಂಪಿಗಳು ಏನ್ ಮಾಡಕತ್ತಾರ?
ಫಿಫ್ಟಿ ಫಿಫ್ಟಿ ಶೇರಿಂಗ್ ಅಂತ ತಗೊಂಡೋದ್ರಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಮೊದ್ಲು ಅವ್ರು ಮಾತಾಡೋದನ್ನ ಕೇಳಿ
ಜಿ ಎಸ್ ಟಿನ
ಅಧ್ಯಕ್ಷರೇ,
ದಯವಿಟ್ಟು ತಾಳ್ಮೆಯಿಂದ.
ಯಾಕೂ ನಾವು ಟ್ಯಾಕ್ಸ್ ಹಾಕಂಗಿಲ್ಲ.
ಅವ್ರವ್ರ ಎಂ ಪಿಗಳು ಕೇಳಲಿ.
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಕೇಳಿ ಶಿವಲಿಂಗೇಗೌಡ್ರೆ.
ಅಬ್ಕಾರಿ ಟ್ಯಾಕ್ಸ್ ಹಾಕಿದ್ರಿ ಅಂತೀರಿ, ಇನ್ಯಾಕೆ ನಮಗೆ ಕೊಟ್ಟರೆ ಟ್ಯಾಕ್ಸ್, ಇನ್ಯಾಕೆ ಟ್ಯಾಕ್ಸ್?
ಶಿವಲಿಂಗೇಗೌಡರು, ಕೇಂದ್ರ ಸರ್ಕಾರದಿಂದ ಏನ್ ಹಣ ಬರಬೇಕು ಬಂದೇ ಬರುತ್ತೆ.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾರೆ ಕೇಳಿ.
ರಾಜ್ಯ ಸರ್ಕಾರದಿಂದ ನೀವು ಕೊಡಿ ಅಂತ ಕೇಳ್ತಾ
ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ,
ಇದ್ದೀವಿ.
ನಿಮ್ಗೆ ಅರ್ಥ ಆಗಲ್ಲ,
ಅವ್ರ ಎಂ ಪಿ ಕೇಳಲಿ ಹೋಗಿ.
ನೋಡ್ರಿ,
ಅವರು
ನಿಮ್ಗೆ ಅರ್ಥ
ನೀವು ರಾಜ್ಯ
ಕರ್ನಾ
ಆಗಲ್ಲ,
ಸರ್ಕಾರದಿಂದ ಕೊಡಿ, ಹಣ
ನೀವು ಆ ತರ
ಅವ್ರ ಎಂ
ಬಂದೇ ಬರುತ್ತೆ.
ಇದ್ರೆ
ಕೇಳಲಿ ಅಲ್ಲಿ.
ನಿಮ್ಗೆ ಅರ್ಥ ಆಗಲ್ಲ.
ಅವ್ರ ಎಂ ಪಿಗಳು
ಎಲ್ಲ ಮಾತಿಗೂ ರೈತ ನೀವು
ನಾನು ಹೇಳ್ತೀನಿ, ನಾನು ಹೇಳಿದ್ಮೇಲೆ ನೀವು ಉತ್ತರ
ಕೇಳಲಿ ಅಲ್ಲಿ.
ಕೇಂದ್ರದ ಕಡೆ ದೊಡ್ಡ ಮಾಡಿ
ಕೊಡಿ.
ಕಾಮತ್ ಅವ್ರೆ, ಹೋಗಿ ಎಂ ಪಿ ಕೇಳಿ
ತೋರಿಸ್ತೀರಲ್ಲ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಸುಮ್ನೆ ಬಿಡಿ.
ಅಧ್ಯಕ್ಷರೇ, ಅವ್ರ ಎಂ ಪಿ ಇದಾರಲ್ಲ, ಅಷ್ಟೋ ಮೊದಲು ಕೇಳಲಿ ಅಲ್ಲಿ ಅವರು ಎಂ ಪಿಗಳು.
ಹ್ಮ್, ನನಗೆ ಅರ್ಥ ಹಾಕಲ್, ಬರ್ರಿ ಪಾಠ ಹೇಳ್ಕೊಡ್ತೀನಿ.
ಒಂದ್ ನಿಮಿಷ, ಪಾಯಿಂಟ್ ಆಫ್ ಆರ್ಡರ್ ಅವರು.
ಅಲ್ಲ, ಮೊದಲು ರಾಜ್ಯ ಸರ್ಕಾರದಿಂದ ಹಣ ಪಾವತಿ ಮಾಡಿ, ಆಮೇಲೆ ಕೇಂದ್ರದಿಂದ ಬಂದೇ
ಅಧ್ಯಕ್ಷರೇ,
ಉಪನಾಯಕರೇ, ಪಾಯಿಂಟ್ ಆಫ್ ಆರ್ಡರ್ ಇಲ್ಲ, ಪಾಯಿಂಟ್ ಆಫ್ ಆರ್ಡರ್.
ಬರ್ತದ.
ಅದ ಅವ್ರ ಎಂ ಪಿ ಹೆಸರು ಕೇಳಲಿ ಹೋಗಿ ಅವರು.
ನೀವ್ ಯಾಕೆ ಆ ಲೆವೆಲ್ ಕೇಂದ್ರದ ಮೇಲೆ ಹೇಳ್ತೀರಿ?
ಅಧ್ಯಕ್ಷರೇ, ಅವ್ರ ಎಂ ಪಿಗಳು ಕೇಳಲಿ ಅವರು ಯಾಕೆ ಕೊಟ್ಟಿಲ್ಲ ಅಂತ
ಇಲ್ಲ, ನಿಮ್ ಕಡೆ
ಎಲ್ಲವುದಕ್ಕೂ ಈ ದೇ ಈ ರಾಜ್ಯಕ್ಕೆ ಏನಾರು ಅನ್ಯಾಯ ಆಗಿದ್ರೆ, ಇವತ್ತು ಜನಗಳಿಗೆ ಅನ್ಯಾಯ ಆಗಿದ್ರೆ
ಕೇಳಿ, ಯಾಕೆ ಕೊಟ್ಟಿಲ್ಲ ಅಂತ ಕೇಳಲಿ ಅವ್ರು ಹೋಗಿ.
ನೋಡ್ರಿ, ಕುಂದ್ರಿಸ್ರಿ ಶಿವಲಿಂಗೇಗೌಡ್ರು,
ಕೇಂದ್ರ ಪುರಸ್ಕೃತ ಯೋಜನೆಗಳು
ಅರ್ಥ ಆಗಲ್ಲ
ಕುಂದ್ರಿಸ್ರಿ
ತಂದು
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ
ಅವ್ರು, ಕುಂದ್ರಿಸ್ರಿ ಅವ್ರನ್ನ,
ಸಂಪೂರ್ಣವಾಗಿ ಇಡೀ ಕರ್ನಾಟಕ
ಆಗಲ್ಲ
ಅವ್ರನ್ನ ಕುಂದಿರ್ಸ್ರಿ, ಅವ್ರ ಕುಂದಿರ್ಸಿ, ನಾವು ಕುಂದಿರ್ತೀವಿ, ಅವ್ರ ಕುಂದ್ರ, ನಾವು ಕುಂದಿರ್ತೀವಿ.
ರಾಜ್ಯದ ಎಲ್ಲಾ ಯೋಜನೆಗಳನ್ನ ಹಾಳು ಮಾಡಿ ಹಾಕಿದ್ರಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಬಿಡಿ.
ಹಾ, ಹೌಸಿಂಗ್ ಹಾಳು ಮಾಡಿ ಹಾಕಿದ್ರಿ.
ಕೊಬ್ಬರಿ ಅಲ್ಲ ಅದು, ಕೊಬ್ಬರಿ ಅಲ್ಲ.
ಯಾವ್ಯಾವ ಬಿಟ್ಟಿದ್ರಿ ಹೇಳಿ?
ಅಲ್ಲ, ಶಿವಲಿಂಗೇಗೌಡ್ರನ್ನ ಕುಂದಿರ್ಸಿ,
ಎಲ್ಲ ಸ್ಕೀಮ್ ಹಾಳು ಮಾಡಿ ಹಾಕಿದ್ರಿ. ಫಸಲ್ ಬಿಮಾ ಯೋಜನೆ ಅದ ರೈತರಿಗೆ ಪರಿಹಾರ ಇನ್ಸೂರೆನ್ಸ್ ಸಿದ್ದಂಗ್ ಮಾಡಿದ್ರಿ.
ಅಲ್ಲ ಅವ್ರು ಕುಂದಿರ್ಸ್ರಿ ಅವ್ರಿಗೆ.
ಹಾ, ಮಾನ್ಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕರು
ಅರ್ಥ ಆಗದವರೆಲ್ಲ ಮಾತಾಡಿದ್ರೆ ಏನ್ ಮಾಡೋದು ನಾವ್ ಹೇಳಿ?
ಇವರು ಏ ಒಂದ್ ನಿಮಿಷ, ಒಂದ್ ನಿಮಿಷ ಸುರೇಶ,
ಅಲ್ಲ, ನೀವು ಎಲ್ಲರೂ ಹೇಳ್ತಿರ್ತೀರಿ, ಮತ್ತೆ ಉತ್ತರ ಹೆಂಗೆ ಹೇಳ್ಬೇಕು ಅವರು?
ಈಗ ಮಾತಾಡಕತ್ತಾರ, ನಾ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದಾರೆ, ಅವ್ರು ಮಾತಾಡಿದ ಮೇಲೆ ಉತ್ತರ ಕೊಡುವಾಗ ಹೇಳ್ತಾರೆ.
ಆಡಳಿತ ಪಕ್ಷದವರು ವಿರೋಧ ಪಕ್ಷದವರಾಗಿ ಮಾಡ್ತಾರೆ.
ತಾವು ದಯವಿಟ್ಟು ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ.
ಏ ಸುರೇಶ, ಮಾನ್ಯ ಉಪಾಧ್ಯಕ್ಷರೇ, ನಮ್ಗೆ ನಮ್ಮೆಲ್ಲರ ಪರವಾಗಿ ನಿಮಗೊಂದು ವಿನಂತಿ.
ಬೇಡ, ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ.
ಅಲ್ಲ, ಒಂದ ವಿನಂತಿ, ಒಂದ್ ವಿನಂತಿ, ಒಂದ್ ವಿನಂತಿ, ಒಂದ್ ನಿಮಿಷ ಕೇಳ್ರಿ.
ಅವರು ಅವರು ಹೇಳ್ದಾಗಿಲ್ಲ. ಅವರು
ಒಂದಕ್ಕೆ ಒಂದ ವಿನಂತಿ. ಎಲ್ಲಿ ತನಕ ಪ್ರಿಯಾಂಕ ಖರ್ಗೆ ಅವ್ರು ಕೌನ್ಸಿಲ್ದಾಗ ಇರ್ತಾರ, ಸದನ್ ಶಾಂತ ಇರ್ತದೆ. ಅದಕ್ಕೆ ದಯಮಾಡಿ ಅವ್ರಿಗೆ ಕೌನ್ಸಿಲ್ ಇದು ಕೊಟ್ರಿ. ಆಮೇಲೆ ಕೃಷ್ಣನು ಸುಮ್ಮಿರ್ತಾರ, ಅವ್ರಿಬ್ರು ಅವ್ರು ಬಂದ ಕೂಡ ಇವರು ಎದ್ದು ಬಿಡ್ತಾರೆ.
ನಿಮ್ಗೆ ಯಾರು ಉತ್ತರ ಹೇಳೋರು ಬೇಕಿಲ್ಲ, ಅವ್ರ ಕುರ್ಚಿಗೆ ಸ್ವಲ್ಪ ಗಮ್ಮತ್ ಕೊಡಿ.
ಉತ್ತರ ಹೇಳೋರು ಬೇಕಿಲ್ಲ, ನಿಮ್ಗೆ ಯಾರು ಉತ್ತರ ಕೊಡೋರು
ಮಾತಾಡು.
ಅದಕ್ಕೆ ಕೌನ್ಸಿಲ್ ಡ್ಯೂಟಿ ಕೊಡ್ರಿ.
ಬೇಕಿಲ್ಲ. ಅವ್ರು ಕೊಟ್ರೆ ಅವ್ರು ಕೆಟ್ಟರು.
ಆಯ್ತು, ನಾನು ಹೇಳಿದೆ ಹೇಳಿದೆ
ಇಲ್ಲ ಮಾನ್ಯ
ಹಾ,
ಹೇಳೋದ್
ಅಧ್ಯಕ್ಷರೇ, ನಮ್ಗೆ
ನೀವು ಮಾತಾಡಿದ್ಕೆ
ನಿಲ್ಸ್ತೀರಾ?
ಯಾವ್ದೋ ತಕರಾರು ಇಲ್ಲ. ಒಂದ್ ನಿಮಿಷ
ಬಿಟ್ಬಿಡ್ಬೇಕು.
ಎಲ್ಲಿ ತನಕ ನೀವು ಸುಳ್ಳು ಹೇಳೋದ್ ನಿಲ್ಸಲ್ಲ?
ಅಣ್ಣ, ಒಂದ್ ನಿಮಿಷ ಸರ್.
ಎಲ್ಲಿ ತನಕ ಸುಳ್ಳು ಹೇಳ್ತಾರೆ ತಗೊಳ್ಳಿ
ಶಿವಲಿಂಗೇಗೌಡ್ರೆ,
ನಮ್ದು ಯಾವ
ನೀವು.
ನಿಮ್ಗೆ ಅರ್ಥ ಆಗಲ್ಲ ಇದು.
ಇಲ್ಲ, ನಾವು ವಿರೋಧ ಪಕ್ಷ ನಾಯಕರು ಮಾತಾಡೋದಕ್ಕೆ ಯಾವುದೇ ತಕರಾರಿಲ್ಲ. ಈಗ ಪದೇ ಪದೇ ಎದ್ದಿ ಕೇಳಿ ಕೃಷ್ಣ ಅವ್ರ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ, ನಿಮ್ ಮಾರ್ಕ್ಸ್ ಕಾರ್ಡ್ ತಗೊಳ್ಳಿ, ನಿಮ್ದು ಅದು ತಗೊಳ್ಳಿ, ನಿಮ್ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿದ್ರೆ ಎಷ್ಟಂತ ಕೇಳಕ್ಕಾಗ್ತದೆ?
ಅಲ್ಲ ಸಿದ್ದರಾಮಯ್ಯ, ನೀವ್ ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಆಮೇಲೆ ಇಲ್ಲ ಕೇಳಿ,
ನೀವ್
ನಾಯಕರು
ಮಾತಾಡಿ ಸರ್, ಅಂಕಿಅಂಶ ಕೊಟ್ಟು ಮಾತಾಡಿ, ಅಂಕಿಅಂಶ ಕೊಟ್ಟು ಮಾತಾಡಿ.
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಈಗ ಈಗ ಕೃಷ್ಣ ಅವ್ರು ಕೊಟ್ಟಿಲ್ಲ ಅಂಕಿಅಂಶ,
ಅಲ್ಲ, ಆಡಳಿತ ಪಕ್ಷದವ್ರಿಗೆ ವಿರೋಧ ಪಕ್ಷ ನಾಯಕರು ಮಾತಾಡಿದ್ಮೇಲೆ ಉತ್ತರ ಕೊಡಿ ಅಂತ ಅಷ್ಟೇ.
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಆ ನಾವು ಕೊಟ್ಟಿಲ್ಲ ಅಂಕಿಅಂಶ.
ಅವ್ರು ಏನ್
ನೀವು ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಇವೆಲ್ಲ ನಮ್ ರಿಪೋರ್ಟ್ ಕಾರ್ಡ್ ಆದ್ರೆ ಅದು ನಿಮ್ ರಿಪೋರ್ಟ್ ಕಾರ್ಡ್ ಆಗಿದೆ, ಒಪ್ಕೊಂಡು ಒಂದು ಡಿಬೇಟ್ ಮಾಡೋಣ, ತೊಂದ್ರೆ ಇಲ್ಲ. ಆದ್ರೆ ನಮ್ಮಿಂದ ನಮ್ಮಿಬ್ರಿಂದ ಇಷ್ಟು ಪ್ರಾಬ್ಲಮ್ ನಿಮ್ಗೆ?
ಏ ಪ್ರಾಬ್ಲಮ್ ಏನು ಯಾರು ಹೇಳಿದ್ರು?
ಆ ಈಗ ಸರ್ ಮೊದಲೇ ಬಾರಿ ಕೇಳ್ತಾ ಇದೀನಿ, ವಿರೋಧ
ಪ್ರಾಬ್ಲಮ್ ಅಂತ ಯಾರು ಹೇಳ್ತಾ ಇಲ್ಲಪ್ಪ.
ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್
ಅಲ್ಲ,
ಪಕ್ಷದವರು ನಮ್ಗೆ
ಆಗಿದೆ ಈಗ.
ವಿರೋಧ ಪಕ್ಷ ನಾಯಕರು ಮಾತಾಡಿದ್ಮೇಲೆ ಉತ್ತರ
ಕೌನ್ಸಿಲ್ ನಮ್ಮಿಬ್ರಿಗೆ ಕೌನ್ಸಿಲಿಂಗ್
ಇಡೀ
ಕೊಡಿ ಅಂತ ಅಷ್ಟೇ.
ಕರ್ಸಿ ಅಥವಾ ಇಬ್ರಿಗೆ ಬೇರೆ ಬೇರೆ ಕೂಡ್ಸಿ ಅಂತ. ಏನ್ ಸರ್ ಇದರ್ಥ?
ಖರ್ಗೆ ಮಿನಿಸ್ಟ್ರೆ, ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್ ಆಗಿದೆ ಈಗ.
ಕೂತ್ಕೊಳ್ರಿ, ತಾವು ಕೂತ್ಕೊಳ್ರಿ.
ಇಲ್ಲ, ಕೂತ್ಕೋತೀವಿ ಸ್ವಲ್ಪ. ಅವರು ಅಂಕಿಅಂಶಗಳೆಲ್ಲ ಕರೆಕ್ಟ್ ಆಗಿ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ.
ವಿರೋಧ ವಿರೋಧ ಪಕ್ಷದ ನಾಯಕರೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.